ಸಾಮಾನ್ಯ ಕಾರ್ಯಕರ್ತ ನ್ಯಾಯ ಕೇಳೋ ತಪ್ಪ್ರಿ
ನ್ಯಾಯ ನಾಳೆ ಬಂದು ಹೇಳಿ ಇವತ್ತು.
ಅಲ್ಲ. ನ್ಯಾಯ ಇದು ಒಂದು ವಾರ ಐತ್ರಿ ಮೇಡಮ್, ಬೀಸ್ಮೆಂಟ್ ಇಲ್ಲ ಏನಿಲ್ಲ, ಕಾಮಗಾರಿ ಕೊಳಪೆ ಅದ, ಕರೆಕ್ಟ್ ಆಗಿ ಮಾಡ್ರಿ. ಮುದುಕರು ಅವ್ರು ಬರ್ತಾರ ದವಾಖಾನಿಗೆ, ಒಂದ್ ಒಳ್ಳೆ ರೀತಿ ಒಳ್ಳೆ ನಮ್ಮೂರು ಒಳ್ಳೆ ಹೆಸರು ಬರ್ತಂತ ಹೇಳಿದ್ರ ಅದು ಬೀಸ್ಮೆಂಟ್ ಇಲ್ಲ ಏನಿಲ್ಲ ಮೇಡಮ್. ಇದು ಕಾಮಗಾರಿ ಬೇರೆ ಬೇರೆ ಹಾಸ್ಪಿಟಲ್ದಾಗ ಇದೇ ಬಜೆಟ್ನಾಗೆ ಬಾತ್ರೂಮ್ ಮಾಡಕತ್ತಾರ, ಒಳ್ಳೆ ಬಾತ್ರೂಮ್ ಹಾಕತ್ತಾವ.
ಹೋಲ್ ಬಿಡು, ಎಷ್ಟು ಮಿನಿಟ್ ಕೇಳಿದ್ರೆ ಎಷ್ಟು ಮಿನಿಟ್ ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ.
ಎಷ್ಟು ಮಿನಿಟ್ ಕೇಳಿದ್ರೆ ಏನಂತಾರ, ಮಗನೇ ಮುಂದಕ್ಕೆ ಹೋಗಲೇ ನೀನ್ ಯಾರು ಕೇಳಕ್ ಅಂತಾರ್ರಿ ನನಗೆ. ಈಗ ಅವ್ರು ಯಾರು ಕೆಲಸ ಮಾಡಕ್ ಇಲ್ಲಿ, ನಾನೊಬ್ಬ ಪ್ರಜೆಯಾಗಿ ಅವ್ರಿಗೆ ಕೇಳಕ್ ಹೋದ್ರೆ ನಮಗೆ ಏಕವಚನದ ಒಬ್ಬ ವಿದ್ಯಾರ್ಥಿಗಳಿಗೆ ತಿಳಿದುವಳಿಕಿದ್ದವ್ರಿಗೆ ಇಷ್ಟು ಬೈತಾರ ಅಂದ್ರೆ ರೈತರಿಗೆ ಯಾವ ನಮ್ಮನೆ ಕಷ್ಟ ಕೊಡ್ಬಾರ್ದು. ಇಂಥವ್ರು ಇಂಥವ್ರಿಗೆ ತಕ್ಕ ಶಿಕ್ಷೆ ಆಗ ಗಂಟ ನಾ ಈ ಜಾಗ ಬಿಟ್ಟು ಕದಲಲ್ರಿ ಮೇಡಮ್. ಮಾನ್ಯ ಶಾಸಕರು ಇಲ್ಲಾಂದ್ರೆ ಈ ಈ ಜ ಈ ವರ್ಕಿಗೆ ಯಾರು ಅಧಿಕಾರಿಗಳು ಬರ್ಬೇಕು ಮೇಡಮ್, ಅವರೇ ಬಂದು ಇದು ತನಿಖೆ ಮಾಡಿ ಇದು ಪರಿಹಾರ ನೀಡ್ಬೇಕು. ಯಾಕಂದ್ರೆ ಇದು ಒಂದು ವಾರ ಆಯ್ತು ಮೇಡಮ್, ನಾ ಕಾಳಜಿಯಿಂದ ಇದ್ರ ಬಗ್ಗೆ ತಿರುಗಾಡಕತ್ತೀವಿ, ಒಂದು ರೀತಿನ ರೆಸ್ಪಾನ್ಸ್ ಇಲ್ಲ. ಮೂರ್ ದಿನ ಆಯ್ತು ಕೆಲಸ ಬಂದಿಟ್ಟಾರಿ, ಇವತ್ತು ಏಕದುಮ್ಕಿಲಿ ಬಂದು ಕೆಲಸ ಚಾಲು ಮಾಡ್ರಿ ಅಂದ್ರೆ ಇಲ್ಲಿ ಊರಾಗ ಯಾರು ಕೇಳಲ್ಲ, ನಮ್ಮದು ರೌಡಿಸಮ್ ನಡೀತದಂತೆ ನಡ್ಸಕತ್ತಾರಲ್ರಿ ಮೇಡಮ್ ಇವ್ರು.
ಈ ಕೆಲಸ ಅಷ್ಟಕ್ಕೆ ನಿಂದ್ರಿಸ್ತಾರಿ ಇವತ್ತು ಒಂದಿನ ಬಿಡ್ರಿ, ನಾಳೆ ಬರ್ರಿ.
ಇಲ್ಲ ರೀ ಮೇಡಮ್, ಹಿಂಗಂತಾರ ನಾವು ಮುಂದೋಗನ ಮಾಡ್ತಾರ್ರಿ ಮೇಡಮ್. ಇವಾಗ ಪ್ಲಾಸ್ಟರ್ ಮಾಡ್ಯಾರ, ಅಲ್ಲಿ ಕೇಳ್ರಿ ಮೇಡಮ್ ನಿಮ್ ಸಿಬ್ಬಂದಿ ಅವ್ರಿಗೆ, ಅಲ್ಲಿ ಇಡಿ ಅವ್ರಿಗೆ ಇಡಿ ಹಂಗೆ
ಇಲ್ಲ ಇಲ್ಲ, ಮಾಡಲ್ರಿ ಆ ಕೆಲಸ. ಈಗ ಮುಂದುವರ್ಸ್ರಿ, ಸ್ಟಾಪ್ ಮಾಡ್ರಿ ಈಗ.
ಅದು ಸರ್ ಹೇಳ ಸರ್ ಫೋನ್ ಹೇಳ್ಯಾರ ನೋಡ ಅಂತ ಹೇಳ್ಯಾರ.
ನಿಂದ್ರಿಸ್ತಾರ ಈಗ ಅದ್ ಅಲ್ಲಿಗೆ.
ಮೇಡಮ್. ಇದಕ್ಕೆ ಜವಾಬ್ದಾರಿ ಅವರು ಡಾಕ್ಟರ್ ಸಾಬ್ರು ಇಲ್ಲ ಅಂದ್ರೆ ನೀವು ತಗೊಂತೀವಿ ಅಂದ್ರೆ ನಾವು ಹೋಗ್ತೀವಿ. ಈ ಕಾಮಗಾರಿನ ಒಟ್ಟ ಮಾಡಕ್ ಬಿಡಂಗಿಲ್ಲ. ಅದು ಒಂದು ನಿಟ್ಟು ಕಟ್ಟಾಗಿ ವ್ಯವಸ್ಥೆ ಪ್ರಕಾರವಾಗಿ ಅದು ಮಾಡ್ತೀವಿ ಅಂದ್ರೆ ಅಂದ್ರೆ ಅವರೇ ಮಾಡ್ರಿ, ನಾನ್ ಮಾಡ್ತಾನಲ್ರಿ ಅವ್ರಿಗೆ ವರ್ಕ್.
ನಾಳೆ ಬರ್ತಾರೆ ನಾಳೆ.
ಒಂದ್ ನೀಟ್ನೆಸ್ ಇರ್ಲಿ, ಒಂದ್ ನೀಟ್ನೆಸ್ ಇರ್ಲಿ.
ಹಾ, ಕರೆಕ್ಟ್ ಆದ್ರೆ ನೀವ್ ಹೇಳೋದು ನಾಳೆ ಸರ್ ಬರ್ತಾರೆ.
ಹಾ ರೀ,
ನಾಳೆ ಬಂದ್ ಕೇಳಕತ್ರಿ, ಅಲ್ಲಿ ತನ ಅದು ವರ್ಕ್ ಅಲ್ಲಿಗೆ ಸ್ಟಾಪ್ ಮಾಡ್ಸಮ್.
ಇದಕ್ ಜವಾಬ್ದಾರಿ ಮೇಡಮ್ ಅವ್ರು ಕೇಳ್ತಾರೇನ್ ಕೇಳ್ರಿ. ನನಗೆ ಬೈತಾರ್ರಿ ಅವರು, ರೌಡಿಸಮ್ ತೋರಿಸ್ತಾರ, ನಮ್ ಕಾಮನ್ ಮನುಷ್ಯರೇನು.
ನಾಳೆ ತನ ಮಾಡಲ್ರಿ, ನಾಳೆ ಸರ್ ಬರ್ತಾರ, ಅವ್ರ ಜೊತೆ ಮಾತಾಡ್ರಿ.
ಅದಕ್ಕೆ ಏನ್ ಹೊಣೆ ಅವ್ರು ಹೇಳ್ ನೋಡ್ರಿ ಮೇಡಮ್, ಸರಿಯಾಗಿಲ್ರಿ ಅವ್ರು. ಆಮೇಲೆ ಮುಂದಕ್ಕೆ ಹೋಗೋಣ ಮಾಡ್ತಾರ್ರಿ.
ಆಯ್ತು ಆಯ್ತು, ನಾ ಇವತ್ತಂದ್ರೆ ನಿಂದ್ರತ್ತಪ್ಪ, ನಾಳೆ ಬರ್ರಿ ಸರ್ ಬಂದಾಗ ನಿಂತು ಇದು ಮಾಡೋಣ.